ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ಮತ್ತು ರಾಘು ಮಳೆಯಲ್ಲಿ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದನ್ನ ದೊಡ್ಡಮ್ಮ ನೋಡಿ ಮನೆಯವರಿಗೆಲ್ಲ ಹೇಳಿ ಕರ್ಕೊಂಬರೋಣ ಅಂತ ಒಳಗಡೆ ಹೋಗಿರ್ತಾಳೆ. ದೊಡ್ಡಮ್ಮ ನೋಡಿರೋ ವಿಷಯ ಝಾನ್ಸಿಗೆ ಹೇಗೋ ಗೊತ್ತಾಗಿರುತ್ತೆ. ಝಾನ್ಸಿ ಆಗ ದೊಡ್ಡಮ್ಮನ ಮುಂದೆ ಬಂದು ನಿಂತ್ಕೋತಾಳೆ. ಆಗ ಮನೆಯವರು, ಏನೇ ಏನ್ ಹೇಳ್ದೆ ನೀನು, ಇಲ್ಲಿ ಯಾರು ಇಲ್ಲ, ರಾಘು ಜೊತೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ದೆ, ಇಲ್ಲಿ ರಾಘುನೇ ಇಲ್ವಲ್ಲೇ ಅಂತ ದೊಡ್ಡಪ್ಪ ಹೇಳ್ತಾನೆ. ಆಗ ದೊಡ್ಡಮ್ಮ, ಇಲ್ಲ ರೀ, ನಾನು ನನ್ನ ಕಣ್ಣಾರೆ ನೋಡ್ದೆ, ಇವಳು ರಾಘುನ ತಪ್ಕೊಂಡಿದ್ಲು ಅಂತ ಹೇಳ್ತಾ ಇರುವಾಗ ಝಾನ್ಸಿ, ಅದೇಗ್ ಸಾಧ್ಯ ಅತ್ತೆ, ಒಂದ್ ವೇಳೆ ನಾನು ಆ ತರ ಅನ್ಕೊಂಡ್ರು ರಾಘು ಒಪ್ಬೇಕಲ್ಲ, ಅವನು ಒಂಥರ ಅನ್ರೊಮ್ಯಾಂಟಿಕ್ ಫೆಲೋ, ಅವನಿಗಿದೆಲ್ಲ ಇಷ್ಟ ಆಗಲ್ಲ ಬಿಡಿ, ನಿಮ್ ಬಾಯಲ್ಲಿ ಈ ಮಾತ ಕೇಳೋಕೆ ನಂಗೆ ತುಂಬಾ ಇಷ್ಟ ಆಗತ್ತೆ, ಇನ್ನೊಂದ್ಸಾರಿ ಹೇಳಿ ನಾವ್ ಯಾವ ತರ ತಪ್ಕೊಂಡಿದ್ವಿ ಅಂತ ತಮಾಷೆ ಮಾಡೋಕ್ ಶುರು ಮಾಡ್ತಾಳೆ. ಅದೇ ಟೈಮಿಗೆ ರಾಘು ಮನೆ ಒಳಗಡೆಯಿಂದ ಹೊರಗಡೆ ಬರ್ತಾನೆ. ಎಲ್ರನ್ನೂ ನೋಡಿ, ಏನ್ ಮಾಡ್ತಾ ಇದ್ರೆ ಎಲ್ರು, ಆಚೆ ಏನ್ ನಡೀತಾ ಇದೆ ಅಂತ ಕೇಳಿದಾಗ, ಏನಪ್ಪಾ ಈ ತರ ಕೇಳ್ತಾ ಇದೀಯಾ, ಅಲ್ಲ ಅದಿರ್ಲಿ ನೀನ್ ಎಲ್ಲಿಗೆ ಹೋಗಿದ್ದೆ ಅಂತ ಎಲ್ರು ಕೇಳಿದಾಗ, ಇದೇನ್ ಹೀಗೆ ಕೇಳ್ತಾ ಇದ್ದೀರಾ, ನಿಮ್ ಜೊತೆ ನಾನು ರಾಮಾಚಾರಿ ಸೀರಿಯಲ್ ನೋಡ್ಕೊಂಡೇ ಕುಂತಿದ್ನಲ್ಲ, ಸ್ವಲ್ಪ ಹೊತ್ತು ಚಾರ್ಜ್ ಹಾಕೋಕೆ ಅಂತ ಒಳಗಡೆ ಹೋಗಿದ್ದೆ ಅಷ್ಟೇ ಅಂತ ರಾಘು ಹೇಳ್ತಾನೆ. ಓ ಹೌದಾ ಅಂತ ದೊಡ್ಡಪ್ಪ, ಅಲ್ವೇ ಅವ್ನು ನೋಡಿದ್ರೆ ಒಳಗಡೆ ಇದ್ದಾನೆ, ನೀನೇನೆ ಈ ತರ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಇಲ್ಲ ರೀ ನಾನು ನಿಜವಾಗ್ಲೂ ನೋಡ್ದೆ ಅಂತ ದೊಡ್ಡಮ್ಮ ಹೇಳ್ತಾಳೆ. ಸರಿ ಸರಿ ಆಯ್ತು ನಡಿ ಒಳಗಡೆ ಅಂತ ಎಲ್ರು ಒಳಗಡೆ ಬರ್ತಾರೆ. ಆಗ ಸಂಗೀತ ಮತ್ತು ನಯನ ಝಾನ್ಸಿ ಹತ್ರ ಹೋಗಿ, ಅದ್ಕೆ ನಿಜವಾಗ್ಲೂ ಏನೋ ನೋಡ್ದೆ ಇಲ್ವಾ, ಅಣ್ಣ ನಿಮ್ ಜೊತೆ ಡ್ಯಾನ್ಸ್ ಮಾಡೇ ಇಲ್ವಾ, ನಮಗ್ ಗೊತ್ತು ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ, ನೋಡಿದ್ರಾ ಅಣ್ಣನ್ಗೂ ನಿಮ್ ಮೇಲೆ ಲವ್ ಆಗಿದೆ, ಅದಕ್ಕೆ ನೋಡಿ ಹೇಗ್ ತಪ್ಪಿಸ್ಕೊಳ್ಳೋಕೆ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅಂತ ನಕ್ಕೊಂಡು ಮಾತಾಡ್ಕೊಂಡು ಒಳಗಡೆ ಹೋಗ್ತಾರೆ. ಈ ಕಡೆ ಪಲ್ಲವಿ ಮಿಥುನ್ ಜೊತೆ ಮಾತಾಡ್ತಾ ಇರ್ತಾಳೆ. ಪಾಪ ಮಿಥುನ್ ಹೆಂಡ್ತಿನ ಮಿಸ್ ಮಾಡ್ಕೋತಾ ಇರ್ತಾನೆ. ಅಲ್ಲ ಹೇಗಿದೀಯಾ ಪಲ್ಲು, ಚೆನ್ನಾಗಿದೀಯಾ, ನಿನ್ನ ಬಿಟ್ಟು ಇರೋಕೆ ನನ್ಗೆ ಆಗ್ತಾನೇ ಇಲ್ಲ ಅಂತ ಹೇಳ್ತಾರವ ಈ ಕಡೆಯಿಂದ ಪಲ್ಲವಿ. ಹೌದು ಮಿಥುನ್, ನನ್ಗೂ ಆಗ್ತಾ ಇಲ್ಲ, ಆದ್ರೆ ಏನ್ ಮಾಡೋದು, ನಮ್ಮ ಪರಿಸ್ಥಿತಿ ಈ ತರ ಇದೆ, ಅನಿತನ ರಾಘವಣ್ಣನ ಮದುವೆ ಮಾಡಿದ್ಮೇಲೆ ನಾವಿಬ್ರು ಆರಾಮಾಗಿ ಇರ್ಬೋದು ಅಂತ ಹೇಳ್ತಾ ಇರುವಾಗ, ಹೌದು ಪಲ್ಲು ಅದನ್ನ ಬೇಗ ಮಾಡ್ಬೇಕು ಅಂತ ಮಿಥುನ್ ಹೇಳುವಾಗ ಪಲ್ಲವಿ, ಮಿಥುನ್ ನಿನ್ಗೊಂದ್ ಮಾತು ಹೇಳ್ಬೇಕು, ಈ ವಿಷಯ ನಿನ್ನಿಂದ ಮುಚ್ಚಿಡೋಕೆ ನಂಗೆ ಆಗ್ತಾ ಇಲ್ಲ, ಹೇಳ, ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ ತಾನೇ ಅಂತ ಹೇಳಿದಾಗ, ಯಾರಿಲ್ಲ ಪಲ್ಲು ಹೇಳು ಅಂತ ಮಿಥುನ್ ಹೇಳ್ತಾನೆ. ಅದು ಝಾನ್ಸಿ ಮನೆಯಿಂದ ಆಚೆ ಹೋಗಿದ್ಲಲ್ಲ, ಮತ್ತೆ ಮನೆಗೆ ಬಂದು ಸೇರ್ಕೊಂಡಿದ್ದಾಳೆ, ನಮ್ ನೆಮ್ಮದಿನ ಹಾಳು ಮಾಡ್ತಾ ಇದ್ದಾಳೆ, ಹೇಗಾದ್ರೂ ಮಾಡಿ ಅವಳನ್ನ ಮನೆಯಿಂದ ಓಡಿಸ್ಬೇಕು ಅಂತ ಅನ್ಕೋತಾ ಇದೀವಿ, ಬಟ್ ಅದು ಆಗ್ತಾನೆ ಇಲ್ಲ, ಹೇಗಾದ್ರೂ ಮಾಡಿ ಅವಳನ್ನ ಮನೆಯಿಂದ ಆಚೆ ಹಾಕ್ತಿವಿ, ಆದ್ರೆ ಈ ವಿಷಯನ ಅನಿತಗೆ ಗೊತ್ತಾಗದೆ ಇರೋ ತರ ನೋಡ್ಕೋ ಅಂತ ಹೇಳ್ತಾ ಇರುವಾಗ, ಸರಿ ಪಲ್ಲು ಹುಷಾರು, ಆದಷ್ಟು ಬೇಗ ಅವಳನ್ನ ಆ ಮನೆಯಿಂದ ಆಚೆ ಹಾಕು ಅಂತ ಹೇಳಿ I love you ಹೇಳಿ ರೊಮ್ಯಾಂಟಿಕ್ ಆಗಿ ಮಾತಾಡೋಕ್ ಶುರು ಮಾಡ್ತಾನೆ. ಅದೇ ಟೈಮಿಗೆಲ್ಲ ಅನಿತಾ ಬಂದು ಫೋನ್ ಕಿತ್ಕೋತಾಳೆ.
ಏನಣ್ಣ ನಿನ್ನ ಹೆಂಡತಿ ಜೊತೆಗೆ ನೀನು ನೆಮ್ಮದಿಯಿಂದ ಮಾತಾಡ್ತಾ ಇದೀಯಾ, ಅದರಲ್ಲೇ ಹೊಡಿತಾ ಇದೀಯಾ? ನಾನೇನ್ ಹೇಳಿದ್ದೆ ನಿಮ್ಗೆ, ನಾನ್ ನೆಮ್ಮದಿಯಾಗಿದ್ರೆ ಮಾತ್ರ ನಿಮ್ಗ್ ನೆಮ್ಮದಿಯಾಗಿರೋಕೆ ನಾನ್ ಬಿಡೋದು, ನನ್ ಮದ್ವೆ ಆಗುವವರೆಗೂ ನಿನ್ ಹೆಂಡತಿ ಜೊತೆಗೆ ಮಾತಾಡೋ ಹಾಗಿಲ್ಲ ಅಂತ ಬೈದು ಹೊರಟೋಗ್ಬಿಡ್ತಾಳೆ ಅನಿತಾ. ಈ ಕಡೆ ರಾಘು ಮೊನ್ನೆ ದಿನಸಿನ ತಂದಿರ್ತಾನೆ. ತಂದು ದೊಡ್ಡಪ್ಪ ದೊಡ್ಡಮ್ಮನ ಮುಂದಿಟ್ಟು, ನೋಡ್ ದೊಡ್ಡಪ್ಪ ಎಲ್ಲ ಸರಿಯಾಗಿದೆಯಾ, ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ ಅಂತ ಹೇಳಿದಾಗ, ಅಲ್ವೋ ಇದಕ್ಕೆಲ್ಲ ಎಷ್ಟು ಕೊಟ್ಟೆ ಅಂತ ಹೇಳಿದಾಗ 4,000 ಚಿಲ್ಲರೆ ಅಂತ ರಾಘು ಹೇಳ್ತಾನೆ. ಅದಕ್ಕೆ ದೊಡ್ಡಪ್ಪ, ಅಯ್ಯೋ ಇಷ್ಟೊಂದಾದ್ರೆ ತುಂಬಾನೇ ಕಷ್ಟ ಆಗತ್ತೆ, ಇನ್ಮೇಲೆ ಎಲ್ಲದನ್ನು ನೋಡ್ ನೋಡ್ ಬಳಸಿ ಅಂತ ಹೇಳ್ತಾ ಇರುವಾಗ ಆಗ ಸಂಗೀತ, ಅಣ್ಣ ನಿನ್ಗೊಂದ್ ಸೋಪ್ ಹೇಳಿದ್ನಲ್ಲ ತಂದಿದೀಯಾ ಅಂತ ಕೇಳ್ತಾಳೆ. ಓ ತಂದಿದ್ದೀನಮ್ಮ ಅಂತ ರಾಘು ಹೇಳಿದಾಗ, ನಯನ ಅಣ್ಣ ನನ್ಗೂ ತಂದಿದೀಯಾ ಅಂತ ಕೇಳಿದಾಗ, ತಂದಿದ್ದೀನಮ್ಮ ಅಂತ ರಾಘು ಹೇಳ್ತಾನೆ. ಆಗ ದೊಡ್ಡಪ್ಪ, ಅಲ್ರೇ ಒಬ್ಬೊಬ್ಬರು ಒಂದೊಂದು ಸೋಪ್ ಯೂಸ್ ಮಾಡಿದ್ರೆ ಹೇಗೆ, ಎಲ್ರೂ ಶೇರ್ ಮಾಡ್ಕೋಬೇಕಪ್ಪ, ನಮ್ದು ಹೇಗಾದ್ರೂ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಲ್ವಾ, ನೋಡ್ ನೋಡಿ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾ ಇರುವಾಗ ಆಗ ಸಂಗೀತ, ಅಮ್ಮ ನಾನು ಮೆಡಿಕಲ್ ಓದ್ಬೇಕು ಅನ್ಕೊಂಡಿದ್ನಲ್ಲ, ಸೀಟ್ ಸಿಗೋದ್ರಲ್ಲಿ ಸ್ವಲ್ಪ ಮಿಸ್ಟೇಕು ಜಸ್ಟ್ ಮಿಸ್ ಆಗ್ಬಿಡ್ತಮ್ಮ, ಅದಕ್ಕೆ ನನಗೆ ಫ್ರೀಯಾಗಿ ಸೀಟ್ ಸಿಕ್ಕಿಲ್ಲ, ಅದಕ್ಕೆ ಕೇಳಿದ್ದೀನಿ, ಒಂದು ವರ್ಷಕ್ಕೆ 34 ಲಕ್ಷ ಆಗುತ್ತಂತಮ್ಮ, ದಯವಿಟ್ಟು ಓದಿಸಿ ಅಂತ ಸಂಗೀತ ಹೇಳ್ತಾಳೆ. ಅದಕ್ಕೆ ಎಲ್ಲರೂ ಏನೋ 34 ಲಕ್ಷನಾ, 34 ಲಕ್ಷ ಅಂದ್ರೆ ಏನ್ ತಮಾಷೆನಾ, ನಾವು ಯೋಚನೆ ಮಾಡೋಕ್ಕೂ ಆಗಲ್ಲ, ಈ ಮೆಡಿಕಲ್ ಓದೋ ಕನಸನ್ನ ಬಿಟ್ಟು ಯಾವ್ದಾದ್ರು ಡಿಗ್ರಿನೋ ಏನಾದ್ರೂ ಮಾಡ್ಕೋ ಅಂತ ದೊಡ್ಡಪ್ಪ ಎಲ್ರು ಹೇಳ್ಬಿಡ್ತಾರೆ. ಆಗ ಸಂಗೀತನ್ಗೆ ತುಂಬಾನೇ ಬೇಜಾರಾಗಿ ಹೊರಗಡೆ ಬಂದು ಹತ್ಕೊಂಡು ನಿಂತ್ಕೋತಾಳೆ. ಆಗ ಅಮ್ಮ ಅಲ್ಲಿಗೆ ಬಂದು, ಯಾಕೆ ಸಂಗೀತ ಯಾಕೆ ಹೇಳ್ತಾ ಇದೀಯಾ, ನಮ್ಮ ಪರಿಸ್ಥಿತಿ ನಿಂಗೆ ಗೊತ್ತಿಲ್ವೇನೆ, ಗೊತ್ತಿದ್ದು ಯಾಕೆ ಇದನ್ನೆಲ್ಲ ಓದೋಕ್ ಹೋದೆ, ಯಾವ್ದೋ ಸಣ್ಣದ ಪುಟ್ಟದು ಓದ್ಕೊಂಡಿದ್ರೆ ಆಗ್ತಾ ಇದ್ದಿದ್ದಿಲ್ವಾ, ನಮ್ಮ ಹಾಸಿಗೆ ಎಷ್ಟಿದೆ ಅಷ್ಟೇ ಕಾಲು ಚಾಚಬೇಕು ಕಣೆ ಅಂತ ಹೇಳಿದಾಗ, ಅಮ್ಮ ನೀವು ಇಷ್ಟೆಲ್ಲ ಆಸೆ ನಮ್ಮ ಈಡೇರ್ಸಕ್ಕಾಗಿಲ್ಲ ಅಂದ್ರೆ ಮಕ್ಳು ಯಾಕೆ ಮಾಡ್ಕೊಂಡ್ರಮ್ಮ, ಈ ಮಿಡಲ್ ಕ್ಲಾಸ್ನಲ್ಲಿ ಹುಟ್ಟೋದೇ ತಪ್ಪಾ, ಕನಸುಗಳನ್ನ ಕಟ್ಟೋದೇ ತಪ್ಪಾ ಅಂತ ಸಂಗೀತ ಬೈಯೋಕ್ ಶುರು ಮಾಡ್ತಾಳೆ. ಅಲ್ವೇ ನಿನಗೇನು ಕನಸು ಕಾಣೋಕೆ ಬೇಡ ಅಂತ ಹೇಳಿದ್ವ ನಾವು, ಯಾವ್ದಾದ್ರು ಸಣ್ಣ ಪುಟ್ಟದೋ ಓದ್ಕೊಂಡಿದ್ರೆ ಆಕಿತ್ತು, ಅದನ್ನ ಬಿಟ್ಟು ಈ ಲಕ್ಷ ಲಕ್ಷ ದುಡ್ಡಿರೋದನ್ನ ಓದಿದ್ರೆ ನಾವೆಲ್ಲಿಂದನ ತರೋದು, ಯೋಚನೆ ಮಾಡಿ ಓದೋಕ್ ಬರಲ್ವಾ ಅಂತ ಬೈದಾಗ ಅಳೋಕ್ ಶುರು ಮಾಡಿದಾಗ ಮಗಳನ್ನ ರಂಭಿಸಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ ಅಮ್ಮ. ಈ ಕಡೆ ಮಿಥುನ ತಾರಾ ಜೊತೆ ಮಾತಾಡ್ತಾ ಕೂತಿರ್ತಾನೆ. ಆಗ ತಾರಾ, ಲವ್ ಮಿಥುನ, ಆ ಪಲ್ಲವಿ ಜೊತೆ ಮಾತಾಡಿ ಮದ್ವೆ ವಿಷಯನ ಮಾತಾಡಿ ಮುಗಿಸ್ಬಿಡು, ಮದ್ವೆ ಮಾಡಿದ್ರೆ ಅನಿತಾ ತಣ್ಣಗೆ ಇರ್ತಾಳೆ, ನೆಮ್ಮದಿಯಿಂದ ಇರ್ತಾಳೆ, ಅವಾಗ ನಾವು ನೆಮ್ಮದಿಯಿಂದ ಇರ್ಬೋದು. ನೋಡ್ತಾ ಇದೀಯ ಅವಳು ಆಡೋದನ್ನ, ಯಾವ ತರ ಆಡ್ತಾ ಇದ್ದಾಳೆ ಅಂತ, ನನಗಂತೂ ಸಾಕಾಗೋಗಿದೆ, ಹೇಗಾದ್ರೂ ಮಾಡಿ ಬೇಗ ರಾಘು ಮತ್ತು ಅನಿತನ ಮದುವೆ ಮಾಡು ಅಂತ ಪಲ್ಲವಿ ಮನೆಯವ್ರಿಗೆ ಹೇಳು ಅಂತ ಹೇಳಿದಾಗ, ಅದು ಸಾಧ್ಯ ಇಲ್ಲಮ್ಮ, ಯಾಕಂದ್ರೆ ಆ ಝಾನ್ಸಿ ಮನೆ ಬಿಟ್ಟು ಹೋಗಿಲ್ಲ, ಮತ್ತೆ ವಾಪಸ್ ಬಂದಿದ್ದಾಳೆ ಅಂತೆ ಅಂತ ಹೇಳಿದಾಗ ತಾರಂಗೆ ಶಾಕ್ ಆಗುತ್ತೆ. ಏನು ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಇಲ್ಲ ಅಮ್ಮ ಅದನ್ನೇ ಪಲ್ಲವಿ ಹೇಳಿದಾಳೆ, ಹೇಗಾದ್ರೂ ಮಾಡಿ ಅವಳನ್ನ ಆಚೆ ಹಾಕಿ ಡಿವೋರ್ಸ್ ಕೊಡಿಸ್ತೀವಿ ಅಂತ, ಅಲ್ಲಿವರೆಗೂ ಈ ವಿಷಯನ ಅನಿತನ್ಗೆ ಹೇಳ್ಬೇಡಮ್ಮ ಅಂತ ತಾರಂಗ್ ಹೇಳ್ತಾನೆ. ಈ ಕಡೆ ಮನೆಯಲ್ಲಿ ಪಾಪ ಸಂಗೀತ ಅಳ್ತಾನೆ ಊಟ ಮಾಡ್ತಾ ಇರ್ತಾಳೆ.
ಎಲ್ರೂ ಊಟ ಮಾಡ್ತಾ ಇರುವಾಗ ಪಾಪ ಸಂಗೀತ ಊಟನೇ ಮಾಡ್ತಾ ಇರೋದಿಲ್ಲ. ಆಗ ಅಮ್ಮ, ಏ ಬಾಯಿ ಮುಚ್ಚಿ ಸಾಕು, ಅವಾಗ್ಲೇ ಹೇಳಿಲ್ವಾ, ಮತ್ತೆ ಪದೇ ಪದೇ ಅದನ್ನೇ ಹೇಳ್ಕೊಂಡು ನೆನ್ಸ್ಕೊಂಡು ಅಳ್ತಾ ಕೂಡ್ತೀಯಾ, ಊಟ ಮಾಡೇ ಸಾಕು ಅಂತ ಚಿಕ್ಕಮ್ಮ ಬೈತಾಳೆ. ಆಗ ಪಲ್ಲವಿ, ಸಂಗೀತ ಹೇಳಿಲ್ವಾ ನಿನಗೆ, ನಮ್ಮ ಯೋಗ್ಯತೆ ಎಷ್ಟಿದೆ ಅಷ್ಟೇ ನಾವು ಓದ್ಕೋಬೇಕು, ಅದನ್ನ ಬಿಟ್ಟು ನೀನು ಮೆಡಿಕಲ್ ಮಾಡ್ತೀನಿ ಅಂದರೆ ಹೇಗೆ ಅಂತ ಹೇಳಿದಾಗ ದೊಡ್ಡಪ್ಪ, ಹೌದು ಕರೆಕ್ಟಾಗಿ ಹೇಳಿದೆ ಪಲ್ಲವಿ ನೀನು, ನಮ್ಗೆ ಎಷ್ಟಿದೆ ನಮ್ದು ಯೋಗ್ಯತೆ ಎಷ್ಟಿದೆ ನಾವು ಅಷ್ಟೇ ಓದ್ಕೋಬೇಕಲ್ವಾ, ಇದನ್ನೆಲ್ಲ ಬಿಟ್ಟು ಸುಮ್ಮನೆ ಯಾವುದೋ ಡಿಗ್ರಿನೋ ಯಾವುದೋ ಮಾಡ್ಕೊಂಬಿಡಮ್ಮ ಅಂತ ದೊಡ್ಡಪ್ಪ ಹೇಳ್ತಾನೆ. ಅದೇ ಟೈಮಿಗೆ ಝಾನ್ಸಿ ಒಂದು ಚೆಕ್ನ ತಗೊಂಬಂದು, ಸಂಗೀತ ನೀನು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ, ಆಸೆ ಪಡೋದು ತಪ್ಪಲ್ಲ, ಕನಸು ಕಟ್ಟೋದು ತಪ್ಪಲ್ಲ, ಕಟ್ಟಿದ್ದ ಕನಸನ್ನ ಬಿಟ್ಕೊಡೋದು ತಪ್ಪು, ನೀನ್ ಯಾವುದಕ್ಕೂ ಚಿಂತೆ ಮಾಡಬೇಡ, ತಗೋ ಈ ಚೆಕ್ನ ಅಂತ ಚೆಕ್ ಕೊಡ್ತಾಳೆ. ಆಗ ಸಂಗೀತನ್ಗೆ ತುಂಬಾನೇ ಖುಷಿ ಆಗತ್ತೆ. ಅದ್ಕೆ thank you ಅತ್ಗೆ thank you ಅಂತ ಆ ಚೆಕ್ನ ಈಸ್ಕೋತಾಳೆ. ಅದೇ ಟೈಮಿಗೆ ಪಲ್ಲವಿ ಎದ್ದು, ಏನೇ ಈ ಚೆಕ್ ಕೊಟ್ಟು ನಮ್ಗೆ ಆಸೆ ತೋರಿಸಿ ನಮ್ಮ ಮನೆಯಲ್ಲಿ ಎಲ್ರ ಮನ್ಸನ್ನ ಗೆಲ್ಬೇಕು ಅಂತ ಅನ್ಕೊಂಡಿದ್ಯಾ, ನೀನ್ ಏನ್ ಮಾಡಿದ್ರು ನಾವು ನಿನ್ನ ಈ ಮನೆ ಸೊಸೆ ಅಂತ ಒಪ್ಕೊಳ್ಳಲ್ಲ ಅಂದ್ಮೇಲೆ ನೀನ್ ಹೇಗೆ ಸಹಾಯ ಮಾಡ್ತೀಯಾ, ನೀನ್ ಯಾರೇ ನಮ್ಮ ಮನೆಗೆ ಸಹಾಯ ಮಾಡೋಕೆ ಅಂತ ಪಲ್ಲವಿ ಬೈತಾ ಇರ್ತಾಳೆ. ಅದೇ ಟೈಮಿಗೆ ಚಿಕ್ಕಮ್ಮ, ಸಾಕಮ್ಮ ಸಾಕು, ನೀನ್ ಮಾಡಿದ ಸಹಾಯ ಎಲ್ಲ ಸಾಕು, ಇಂಥ ಪರಿಸ್ಥಿತಿನೇ ಅಲ್ವಾ ನೀನು ಯೂಸ್ ಮಾಡ್ಕೊಂಡು ಈ ಮನೆಗೆ ಬಂದಿರೋದು, ನೀನ್ ಕೊಟ್ಟಿರೋ ದುಡ್ಡು ಸಾಕು, ನೀನ್ ಕೊಡೋ ಕಾಟನು ಸಾಕು ನಮಗೆ ಅಂತ ಹೇಳ್ತಾ ಇರುವಾಗ, ಅದು ಹಾಗಲ್ಲ ಅತ್ತೆ, ಇಲ್ಲಿ ನನ್ನ ಅಳುವಿನ ಉಳಿನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಪಾಪ ಅವಳಿಗೆ ಏನೋ ಓದ್ಬೇಕು ಅಂತ ಆಸೆ ಇದೆ, ಅದು ಅವಳು ಓದ್ಕೊಳ್ಳಿ ಬಿಡಿ, ಯಾಕೆ ಅವಳಿಗೆ ಡಿಸ್ಟರ್ಬ್ ಮಾಡ್ತೀರಾ ಅಂತ ಹೇಳ್ತಾ ಇರುವಾಗ ಪಲ್ಲವಿ ಎದ್ ಬಂದು ಸಂಗೀತನ ಕೈಯಲ್ಲಿರುವ ಚೆಕ್ನ ಕಿತ್ಕೊಂಡು ಹರಿದು ಝಾನ್ಸಿ ಮುಖಕ್ಕೆ ಬಿಸಾಕ್ತಾಳೆ. ಪಾಪ ಝಾನ್ಸಿಗೆ ತುಂಬಾನೇ ಬೇಜಾರಾಗುತ್ತೆ. ಈ ಕಡೆ ತುಳಸಿ ಯಾರ ಜೊತೆ ಕಾಲಲ್ಲಿ ಮಾತಾಡ್ತಾ ಇರ್ತಾಳೆ. ಆಗ ಕಾಲ್ನ ಕಟ್ ಮಾಡಿ ನಗುಕ್ ಶುರು ಮಾಡ್ತಾಳೆ. ಆಗ ಪ್ರಣವ್, ಏನ್ ಮಾಮ್ ಯಾಕೆ ನಗ್ತಾ ಇದೀಯಾ, ಏನಾಯ್ತು ಅಂತ ಕೇಳಿದಾಗ, ನಾನು ಹೇಳಿದ್ದಿಲ್ವಾ ಪ್ರಣವ್, ಗೆಲುವು ನಮ್ದೇ ಅಂತ, ತಕ್ಕಮಟ್ಟಿಗೆ ನಾವು ಸೋತಿರ್ಬೋದು, ಆದ್ರೆ ಯಾವತ್ತು ಗೆಲುವು ನಮ್ದೇ, ನೋಡ್ದಿ ಯಾವಾಗ ಪರಿಸ್ಥಿತಿ ಎಲ್ಲ ನಮ್ ಕಡೆಗಿದೆ, ಜಸ್ಟ್ ವೇಟ್ ಅಂಡ್ ವಾಚ್ ಅಂತ ಅನ್ಕೊಂಡು ಅನಿತನ್ಗೆ ಕಾಲ್ ಮಾಡ್ತಾಳೆ. ಆಗ ವಿನಿತಾ ಅಲ್ಲಿಗೆ ಫೋನ್ನ ತಗೊಂಬಂದು, ಅಕ್ಕ ಯಾರ್ದೋ ಅನ್ನೋ ನಂಬರ್ ಬರ್ತಾ ಇದೆ ಅಂತ ಹೇಳಿದಾಗ, ಅನ್ನೋ ನಂಬರಾ ಅಂತ ಅನಿತಾ ಆ ಕಾಲ್ನ ರಿಸೀವ್ ಮಾಡ್ತಾಳೆ. ಆ ಕಾಲ್ನಲ್ಲಿ ಹಲೋ ನಾನ್ ತುಳಸಿ ಅಂತ ತುಳಸಿ ಮಾತಾಡ್ತಾಳೆ. ತುಳಸಿನಾ, ಯಾವ ತುಳಸಿ, ನಮ್ಗೆ ಗೊತ್ತೇ ಇಲ್ಲಲ್ಲ ಅಂತ ಅನಿತಾ ಹೇಳಿದಾಗ, ನಾನು ಝಾನ್ಸಿ ಸೋದರತ್ತೆ, ನಮ್ ಪಾಪ ನಮ್ ಝಾನ್ಸಿಯಿಂದ ನಿನ್ ಮದ್ವೆ ನಿಂತೋಯ್ತು, ನೀನ್ ಬಾಳಿ ಬದುಕೋ ಮನೆಯಲ್ಲಿ ಅವಳು ಬದುಕ್ತಾ ಇದ್ದಾಳೆ ಅಂತ ತುಂಬಾನೇ ಬೇಜಾರಾಯ್ತಮ್ಮ, ಅದಕ್ಕೆ ನಿನಗೆ ಸಾರಿ ಕೇಳಿ ಸಮಾಧಾನ ಮಾಡೋಣ ಅಂತ ಫೋನ್ ಮಾಡಿದೆ ಅಂತ ತುಳಸಿ ಹೇಳಿದಾಗ, ಅದ್ರದ್ದೇನು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವಳನ್ನ ಆ ಮನೆಯಿಂದ ಆಚೆ ಹಾಕಿದ್ದಾರೆ, ರಾಘುಗೆ ಮತ್ತು ಝಾನ್ಸಿಗೆ ಡಿವೋರ್ಸ್ ಆದ್ಮೇಲೆ ನಮ್ಮ ಮದುವೆ ಇದೆ ಅಂತ ಹೇಳಿದಾಗ, ಏನಮ್ಮ ಹೇಳ್ತಾ ಇದೀಯಾ, ನಿನಗೆ ಯಾರೋ ತಪ್ಪು ಹೇಳಿದ್ದಾರೆ, ನಮ್ ಝಾನ್ಸಿ ಅದೇ ಮನೇಲೇ ಇದ್ದಾಳೆ, ಅದರಲ್ಲೂ ಎಲ್ಲರ ಜೊತೆಗೂ ಅನ್ಯೋನ್ಯವಾಗಿದ್ದಾಳೆ, ಮೊನ್ನೆ ನಾನು ನಮ್ಮಪ್ಪನ ಹೋಗಿ ಆ ಮನೇಲಿ ಹೋಗಿ ಝಾನ್ಸಿನ ಮಾತಾಡ್ಸ್ಕೊಂಡ್ ಬಂದಿದೀವಮ್ಮ, ಅಂತ ಹೇಳಿದಾಗ ಅನಿತನಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅಂದ್ರೆ ಇಷ್ಟು ದಿನ ಇವರೆಲ್ಲ ಹೇಳಿದ್ದು ನನ್ನ ಮುಂದೆ ಸುಳ್ಳ ಅಂತ ಅನ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಫೋನ ಕಟ್ ಮಾಡಿ. ಈ ಕಡೆ ರಾಘು ಮನೇಲಿ ಯಾರೋ ಹೊರಗಡೆ ಕೂಗ್ತಾ ಇರ್ತಾರೆ. ಆಗ ರಾಘು ಹೊರಗಡೆ ಬಂದಾಗ, ಸರ್ ರಾಘು ಸರ್ ನೀವೇನಾ ಅಂತ ಒಬ್ಬ ವ್ಯಕ್ತಿ ಕೇಳ್ತಾನೆ. ಹೌದು ರಾಘು ನಾನೇ, ಹೇಳಿ ಅಂತ ಹೇಳಿದಾಗ, ಸರ್ ಒಳಗಡೆ ಬರ್ಬೋದಾ ಅಂತ ಕೇಳ್ತಾನೆ. ಸರಿ ಬನ್ನಿ ಬನ್ನಿ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾನೆ ರಾಘು. ಆಗ ರಾಘು ದೊಡ್ಡಪ್ಪ, ಯಾರಪ್ಪ ನೀನು, ಏನು ಕೆಲಸ ಅಂತ ಕೇಳಿದಾಗ, ಅದು ಸರ್ ಮನೆಯವ್ರನ್ನೆಲ್ಲ ಒಂಚೂರು ಕರಿತೀರಾ ಅಂತ ಹೇಳಿದಾಗ ಮನೆಯವ್ರನ್ನೆಲ್ಲ ಕರೀತಾರೆ. ಈಗ್ಲಾದ್ರೂ ಹೇಳಪ್ಪ ನೀನ್ ಯಾರು ಅಂತ ಅಂತ ದೊಡ್ಡಪ್ಪ ಕೇಳ್ತಾನೆ. ಅದು ನಾನು ಸೋಪ್ ಮಾರೋನು ಅಂತ ದೊಡ್ಡಪ್ಪ ಹೇಳ್ತಾನೆ. ಅಯ್ಯೋ ನಿನ್ನ ಸೋಪ್ ಮಾರೋನಾ, ಇಷ್ಟಕ್ಕೆಲ್ಲ ಇಷ್ಟು ಬಿಲ್ಡಪ್ ತಗೊಂಡು ಎಲ್ಲರನ್ನೂ ಕರಿಬೇಕಿತ್ತಾ ಅಂತ ಹೇಳ್ತಾ ಇರುವಾಗ, ಅದು ಸರ್ ನಾನು ಸೋಪ್ ಮಾರಕ್ ಬಂದಿಲ್ಲ, ನಿಮಗೊಂದು ಖುಷಿ ವಿಚಾರ, ಈ ಸೋಪ್ ಕಂಪ್ನಿಯಲ್ಲಿ ನೀವು ಪ್ರೈಸ್ನ ಗೆದ್ದಿದ್ದೀರಾ ಅಂತ ಹೇಳ್ತಾ ಇರುವಾಗ ಮನೆಯವ್ರಿಗೆಲ್ಲರೂ ಖುಷಿ ಆಗ್ತಾ ಇರುತ್ತೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.